ಗಂಡಾದರೇನು ಹೆಣ್ಣಾದರೇನು, ಲಂಚಕ್ಕೆ ಮಾತ್ರ ಭೇದ ಭಾವ ಇಲ್ಲ. ಸರ್ಕಾರಿ ಅಧಿಕಾರಿಯಾಗಿದ್ದರೆ ಸಾಕು, ಕಂತೆ ಕಂತೆ ಹಣವನ್ನು ಲಂಚದ ರೂಪದಲ್ಲಿ ಕೊಡಲೇಬೇಕು ಅಂಥ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಹೌದು, ಸರ್ಕಾರಿ ಅಧಿಕಾರಿ ಅಂದರೆ ಕಂತೆ ಕಂತೆ ಕಾಸು ಕೊಡಲೇಬೇಕು. ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಡೀಲ್ ಬಟಾ ಬಯಲಾಗಿದೆ. OFC cable ಹಾಕಬೇಕು ಅಂದರೆ ಲಕ್ಷ ಲಕ್ಷ ಹಣವನ್ನು ಕೊಡಬೇಕು. ಲಕ್ಷ ಲಕ್ಷ ಹಣಕ್ಕೆ ಡಿಮಾಂಡ್ ಕೂಡ ಇಟ್ಟಿದ್ದಾರೆ. ಕಂಟ್ರಾಕ್ಟರ್ ಹತ್ತತ್ರ ಲಂಚಕ್ಕೆ ಬಾಯ್ಬಿಟ್ಟಿದ್ದಾರೆ ಶ್ವೇತಾಬಾಯಿ. ಯಾರು? ಶ್ವೇತಾಬಾಯಿ. ಹಾಗಾದ್ರೆ ಒಂದು ಮಾತಿದೆ, ಮಹಿಳೆಯರು ಅಧಿಕಾರದಲ್ಲಿದ್ದರೆ ಈ ಭ್ರಷ್ಟಾಚಾರದ ಪ್ರಮಾಣ ಕಡಿಮೆ ಅಂತ ಹೇಳಿ. ಬಟ್ ಈ ಹಾರೋಹಳ್ಳಿ ವಿಚಾರಕ್ಕೆ ಬರುವುದಾದರೆ ಸರ್ಕಾರಿ ಅಧಿಕಾರಿ ಅಷ್ಟೇ, ಇಲ್ಲಿ ಲಿಂಗಭೇದ ಇಲ್ಲ. ಆ ಸೀಟಲ್ಲಿ ಕೂತ್ಕೊಂಡವ್ರಿಗೆ ಹಣ ಕೊಡಬೇಕು ಅನ್ನೋ ಮಟ್ಟಕ್ಕೆ. ಸೊ ಶ್ವೇತಾಬಾಯಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. OFC cable ಹಾಕಬೇಕು. ಹಾಗಾದರೆ ಲಕ್ಷ ಲಕ್ಷ ಡಿಮಾಂಡ್ ಇಟ್ಟಂತಹ ಶ್ವೇತಾಬಾಯಿ ಭ್ರಷ್ಟಾಚಾರ ಅನ್ನೋದು ಎಷ್ಟರ ಮಟ್ಟಿಗೆ ವ್ಯಾಪಿಸಿರಬೇಡ. ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಈ ಶ್ವೇತಾಬಾಯಿ. ಕಂಟ್ರಾಕ್ಟರ್ ವಿಷ್ಣು ಎಂಬಾತನ ಜೊತೆಗೆ ಡೀಲ್ ಕುದುರಿಸಿದ್ದಾರೆ ಈ ಶ್ವೇತಾ. 2 ಕಿಲೋಮೀಟರ್ ರಸ್ತೆಯಲ್ಲಿ OFC cable ಅಳವಡಿಕೆಯ ಕಾಮಗಾರಿ ನಡಿಬೇಕು. ಹಾಗಾಗಿ ಮುಖ್ಯ ಅಧಿಕಾರಿ ಶ್ವೇತಾಬಾಯಿ ಬಳಿ ಅನುಮತಿಯನ್ನು ಕೇಳೋದಕ್ಕೆ ಈ ಕಂಟ್ರಾಕ್ಟರ್ ವಿಷ್ಣು ಹೋಗೋದು. ಈ ವೇಳೆ 2 ಕಿಲೋಮೀಟರ್ ರಸ್ತೆಗೆ 4 ಲಕ್ಷ ರೂಪಾಯಿ ಡಿಮಾಂಡ್ ಮಾಡ್ತಾರೆ. ನಾವು ಫೋಟೋದಲ್ಲಿ ತೋರಿಸ್ತಾ ಇದ್ದೀವಲ್ಲ, ಇದೇ ಶ್ವೇತಾಬಾಯಿ. ಭ್ರಷ್ಟಾಚಾರ ಅನ್ನೋದು ಬೇರು ಮಟ್ಟದಿಂದ ಹೇಗೆ ಆವರಿಸಿಕೊಂಡಿದೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ನಿದರ್ಶನ. ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಡೀಲ್ ನೋಡಿ ಬಟಾ ಬಯಲಾಗಿ ಹೋಗಿದೆ. OFC cable ಹಾಕಬೇಕು ಅಂತ ಕಂಟ್ರಾಕ್ಟರ್ ವಿಷ್ಣು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಹತ್ರ ಹೋದರೆ ಲಕ್ಷ ಲಕ್ಷ ಹಣಕ್ಕೆ ಡಿಮಾಂಡ್ ಮಾಡಿದ್ದಾರೆ. 3 ಲಕ್ಷ ಕೊಡ್ತೀನಿ ಅಂದರೆ ಆ ಮುಖ್ಯಾಧಿಕಾರಿ ಶ್ವೇತಾಬಾಯಿ ಒಪ್ಪಿಲ್ಲ. ಈಗ 2 ಕಿಲೋಮೀಟರ್ ಕೇಳಿದ 4 ಲಕ್ಷ ಅಲ್ವಾ, ಹಾಗಾಗಿ ಒಂದು 3 ಲಕ್ಷ ಕೊಡ್ತೀನಿ, ಚೂರು ಪರ್ಮಿಷನ್ ಕೊಡಿ, ಇದು ಕಂಟ್ರಾಕ್ಟರ್ ವಿಷ್ಣು ಮಾತಾಗಿತ್ತು. ಕೊನೆಗೆ 3.5 ಲಕ್ಷ ರೂಪಾಯಿ ಕೊಡಿ ಅಂತ ಶ್ವೇತಾಬಾಯಿ ಡಿಮಾಂಡ್ ಮಾಡಿರೋದು. ನೆಗೋಸಿಯೇಷನ್ ಆಗಿದೆ ಅಲ್ಲಿ. 4 ಲಕ್ಷ ಡಿಮಾಂಡು, ನಾನೊಂದು 3 ಲಕ್ಷ ಕೊಡ್ತೀನಿ, ಒಂದು ಪರ್ಮಿಷನ್ ಕೊಟ್ಬಿಡಿ ಅಂತ ವಿಷ್ಣು ಕಂಟ್ರಾಕ್ಟರ್ ಕೇಳಿದ್ರೆ ಕಡೆಗೆ ಈ ನೆಗೋಸಿಯೇಷನಲ್ಲಿ 3.5 ಲಕ್ಷ ರೂಪಾಯಿಗೆ ಡೀಲ್ ಆಗಿದೆ. ಈ ವಿಚಾರ ಎಲ್ಲೂ ಬಯಲಿಗೆ ಬರಬಾರ್ದು ಅಂತ ಮುಖ್ಯಾಧಿಕಾರಿ ಶ್ವೇತಾಬಾಯಿ ತಾಕೀತು ಕೂಡ ಮಾಡಿರೋದು. ಹಳೆ ವಿಚಾರ ಹೇಳಿ ವಾರ್ನಿಂಗ್ ಕಟ್ಟು ಕಳುಹಿಸಿದ್ದಾರೆ ಈ ಶ್ವೇತಾಬಾಯಿ.
ಮೋಸ ಹೋಗೋದು ತಪ್ಪು, ಮೋಸ ಮಾಡೋದು ತಪ್ಪು, ಲಂಚ ಕೊಡೋದು ತಪ್ಪು, ಲಂಚ ತಗೊಳ್ಳೋದು ಕೂಡ ತಪ್ಪು. ರೈಟ್, ಹಾಗಾದರೆ ಶ್ವೇತಾಬಾಯಿ ಮತ್ತು ಕಂಟ್ರಾಕ್ಟರ್ ವಿಷ್ಣು ಸಂಭಾಷಣೆ ಏನು, ಬನ್ನಿ ಒಂದ್ಸಲ ನೋಡ್ಕೊಂಡ್ ಬರೋಣ.
ಟೋಟಲ್ ಇದು 12 lakhs project madam, ಅಷ್ಟೇ. ದೊಡ್ಡ ಪ್ರಾಜೆಕ್ಟ್ ಏನು
ದೊಡ್ಡ ಪ್ರಾಜೆಕ್ಟ್ ಇಲ್ವಲ್ಲ?
ಇದೆ, ದೊಡ್ಡದಾಗಿದೆ.
ಬರುತ್ತಾ ಆಫರ್ ಇಲ್ಲಿಗೆ ಬರುತ್ತಾ?
ಅಂದರೆ ನಿಮ್ಮದು KADBಗೆ ಬರುತ್ತೆ ಮೇಡಮ್. ಹಾರೋಹಳ್ಳಿ KADBಗೆ ಕೊಟ್ಟೋಗಿದೆ ಆ ಪ್ರಾಜೆಕ್ಟ್.
KDB ನನ್ನ ಲಿಮಿಟ್ಸ್ ಅಲ್ವಾ?
ಇಲ್ಲ, ನಿಮಗೆ ಬರಲ್ಲ. KADB separate.
ಅವ್ರಿಗೆ ಸಪ್ರೇಟಾಗಿ ಹಾಕ್ಬೇಕಾ?
ಹೌದು, KADB separate.
ಈಗ 200 ಅಂದರೆ ಎಷ್ಟಾಗುತ್ತೆ?
200 ಅಂದರೆ 4 lakhs ಆಗೋಯ್ತು ಮೇಡಮ್. 1 ಕಿಲೋಮೀಟ್ರಿಗೆ 2 lakhs ಆಗುತ್ತೆ. 2
ಈಗ ಏನಂತೀರಾ? ಫೈನಲ್ ಏನೋ ಒಂದು ಮಾಡಿಬಿಟ್ಟು ಹೋಗ್ರಿ ಆ ಥರ. ನನಗೆ ಯಾರೂ ಫೋನ್ ಹಚ್ತಾ ಇಲ್ಲ.
ಸರಿ, ನಿಮ್ಮಿಬ್ರದ್ದು ಸೇರಿ 3 ಮಾಡಿಕೊಟ್ಬಿಡ್ತೀನಿ ಮೇಡಮ್.
ಅಲ್ಲ, ಇಬ್ಬರದು ಸೇರಿ ಅನ್ನೋದಕ್ಕಿಂತ ನನಗೆ 4 ಕೊಟ್ಬಿಡಿ, ನಾವು ಇಬ್ಬರು ಶೇರ್ ಮಾಡ್ತೀವಿ.
ನಾನು ಇಲ್ಲಿ ಬಾರ್ಗೇನ್ ಮಾಡ್ತಾಯಿಲ್ಲ ಮೇಡಮ್. ಸೀರಿಯಸ್ ಆಗಿ ಬರೋದು 12 lakhs project. 150 ಅಂತ ನಾವು ಸಪ್ರೇಟಾಗಿ ಎತ್ತಿರ್ತೀವಿ ROW amount. ಆ ಅಮೌಂಟಲ್ಲೇ ನಾನು ಮಾಡ್ತಾ ಇರೋದು. ಇಲ್ಲ, ಮತ್ತೆ
ಇಷ್ಟು ಏನು ಫೈನಲ್ ಹೇಳ್ಬಿಡಿ. ಮತ್ತು ಯಾವುದೇ ಕಾರಣಕ್ಕೂ ರೋಡ್ ತುಂಬ ಡ್ಯಾಮೇಜ್ ಮಾಡೋಕ್ಕೆ ಹೋಗ್ಬೇಡಿ.
ಇಲ್ಲಿ ರೀಸ್ಟೋಲೇಷನ್ ಮಾಡಿಕೊಟ್ರೆ ನನಗೆ ಬಿಲ್ ಪಾಸ್ ಆಗೋದು. 48 days ನಾನು ವೆಯ್ಟ್ ಮಾಡ್ತಾನೆ. ಮತ್ತು ನಮ್ಮ ಇದು ಕ್ವಾಲಿಟಿ ಚೆಕ್ ಟೀಮ್ ಬರುತ್ತೆ. ಯಾಕಂದರೆ ತುಂಬ ಇಶ್ಯೂಸ್ ಆಗಿ ತುಂಬ ರಬ್ಬಾಗಿ ಹೋಗಿದೆ ಅದು. ಅದರಿಂದ ನಾವು ಕ್ವಾಲಿಟಿ ಚೆಕ್ ಮಾಡಿ ಇವಾಗ ನಮಗೆ
ಫೈನಲ್ ಹೇಳ್ಬಿಡಿ. ತಹಶೀಲ್ದಾರ್ ಕಾಲ್ ಮಾಡ್ತಿದ್ದಾರೆ. 3.5 ಕೊಟ್ಬಿಡಿ.
3.5 ಅವ್ರದ್ದೇನು ಇಲ್ಲಲ್ಲ, ಎಲ್ಲ ಇಲ್ಲಿ
ನಾನು ಹೇಳಿಬಿಡ್ತೇನೆ. ನಾನು
ಮತ್ತು ಹಾಂ ರಬ್ಬಾಗೋದು ಬೇಡ ಅಂತ.
3.5 ಅಂತ ಹೇಳಿ. ಹಾಂ,
ಆಮೇಲೆ ಅವರು ಲೋಕಲ್ ಹುಡುಗರಿಗೆ ಹೇಳೋದು, ಆಮೇಲೆ ಅದು ಇದು ಹೌದು.
ಇಲ್ಲ ಇಲ್ಲ, ಅಷ್ಟೆಲ್ಲ ಸೀನ್ ಇಲ್ಲ ಇಲ್ಲಿ. ಏನು ಅಲ್ಲ, ಇಲ್ಲಿ ತುಂಬ ಪ್ರಾಬ್ಲಮ್ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನೀವೇ ಅಲ್ಲೂ ಹೇಳಬಾರ್ದು. ಲಾಸ್ಟ್ ಟೈಮ್ ಹಾಗೆ ಮಾಡಿ ಆ ಇಡಿಯಟ್ ಒಬ್ಬ ಸೋಮಶೇಖರ್ ಅಂತಿದ್ದಾರೆ ನೋಡಿ, ಆ ನನ್ನ ಮಗ ಎಲ್ಲರಿಗೂ ಹೇಳ್ಕೊಂಬಂದಿದ್ದ, ಇಷ್ಟು ಕೊಟ್ವಿ, ಇಷ್ಟು ಮಾತಾಡಿದ್ವಿ, ಇಷ್ಟು ಕೊಟ್ವಿ, ಇಷ್ಟು ಮಾತಾಡಿದ್ವಿ ಅಂತ.
ಸೋಮ. ಹ್ಞೂ
ಅದು ಕೊನೆಗೆ MLA ಹತ್ರ ಹೋಗಿ ಹೇಳ್ಬಿಟ್ಟಿದ್ದಾನೆ.
ಹ್ಞೂ ಯಾರು ಸತೀಶ್ ರೆಡ್ಡಿ ಹತ್ರನಾ?
ಹಾಂ ಹಾಂ, ನಮ್ಮ ಶಿವಣ್ಣ ಹತ್ರ.
ಹಾಂ ಹಾಂ.
ಶಿವಣ್ಣ ಕರ್ಸ್ಬಿಟ್ಟು, ಆ್ಯಕ್ಚುಲಿ ಶಿವಣ್ಣಗೆ ಐದು ಕೊಟ್ಟಿದ್ದು.
ಓ, ಅದು ಲಾಸ್ಟ್ ಟೈಮ್ ಇಶ್ಯೂ ಆಗಿ ನಿಂತಿತ್ತಲ್ಲ ಒಂದು ಸೊಮ್ಮೊಂದು. ಹಾಂ.
ಅದಕ್ಕೆ ಇದೇ ವಿಷಯಕ್ಕೆ ನಾನೇ.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮೂರ್ತಿ ನೀಡ್ತಾರೆ. ಮೂರ್ತಿ, ಆಡಳಿತ ವರ್ಗಾಂದ ಸಂದರ್ಭದಲ್ಲಿ ಅಲ್ಲಿ ಮಹಿಳೆಯರು ಕೂತ್ಕೊಂಡಿದ್ರೆ ಇದು ಭ್ರಷ್ಟಾಚಾರದ ಪ್ರಮಾಣ ಕಮ್ಮಿ ಅನ್ನೋ ಮಾತಿದೆ, ಅದಕ್ಕೆ ಅಪವಾದ ಆಗ್ಬಿಟ್ರಲ್ಲ ಈ ಶ್ವೇತಾಬಾಯಿ ಮೂರ್ತಿ.
ಈ ಒಂದು ಶ್ವೇತಾಬಾಯಿ ಪ್ರಕರಣದಲ್ಲಿ ಇದು ಹೊಸದೇನಲ್ಲ ಅನ್ನೋದು ಕೂಡ ನಮ್ಮ ಅಭಿಪ್ರಾಯ. ಯಾಕೆಂತಂದ್ರೆ ಈ ಹಿಂದಿದ್ದಂತಹ ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆಯಲ್ಲಿ ಈಕೆ CO ಆಗಿದ್ದಾಗ್ಲೂ ಕೂಡ ಇದೇ ಒಂದು ರೀತಿಯ ಲಂಚಾವತಾರಗಳ ಪಟ ಬಯಲಾಗಿತ್ತು.
ಅಂದ್ರೆ ಅಲ್ಲಿನ ಶಾಸಕರ ಮೇಲೇನೆ ಈಕೆ ಒಂದ್ ರೀತಿ ಆಪಾದನೆ ಹೊರಿಸೋ ಮಟ್ಟಿಗೆ ಆ ಲೆವೆಲ್ ಗೆ ಹೋಗಿದ್ದಂತ ಪ್ರಕರಣಗಳು, ಉದಾಹರಣೆಗಳು ಕೂಡ ಸುಮಾರು ಇರ್ತಕ್ಕಂಥದ್ದು. ಇದೇ ಬೆನ್ನಲ್ಲೇ ಪಕ್ಕದ ಅಂದ್ರೆ ಆನೇಕಲ್ಗೆ ಹೊಂದಿಕೊಂಡಿರ್ತಕ್ಕಂಥ ಪಕ್ಕದ ಹಾರೋಹಳ್ಳಿ ಪಟ್ಟಣ ಪಂಚಾಯತಿಗೆ ಹೋದಂತಹ ಪುರಸಭೆ ಮತ್ತೆ ಅಲ್ಲಿ ಚಾಳಿ ಶುರು ಮಾಡಿದಂತೆ ಹೇಳಿದ್ರು ಕೂಡ ಯಾವುದೇ ರೀತಿ ತಪ್ಪಾಗಲ್ಲ ಅಂತಾನೆ ಹೇಳ್ಬೋದು. ಹಾಗಾಗಿ ಈಕೆ ಒಂದು OFC cable ಅಳವಡಿಕೆ ವಿಚಾರದಲ್ಲಿ ಒಂದು ಸುಮಾರು ಒಂದು 2 ಕಿಲೋಮೀಟರ್ ದೂರದ ಉದ್ದಕ್ಕೆ ಒಂದು ರಸ್ತೆ ಅಗಿಬೇಕಾಗುತ್ತೆ. ಆ ಒಂದು ವಿಚಾರವಾಗಿ ಅಲ್ಲಿನ ವಿಷ್ಣು ಎಂಬಾತ, ಕಾಂಟ್ರಾಕ್ಟರ್ ವಿಷ್ಣು ಎಂಬಾತ ಪುರುಷ ಅಂತ ಪಟ್ಟಣ ಪಂಚಾಯಿತಿಯ ಅವರ ಬಳಿ ಒಂದು ಪರ್ಮಿಷನ್ ಕೇಳಲು ಹೋದಾಗ ಈ ಒಂದು ಪ್ರಕರಣ ಬಯಲಿಗೆ ಬಂದಿರತಕ್ಕಂಥದ್ದು. ಅಂದ್ರೆ ಸುಮಾರು 4 ಲಕ್ಷ ರೂಪಾಯಿಗೆ ಬೇಡಿಕೆ ಇಟ್ಟಿರ್ತಕ್ಕಂಥದ್ದು. ಅಂದ್ರೆ ಯಾಕೆ ಅಂತ ಪರ್ಮಿಷನ್ ಬೇಕು ಅಂತಂದ್ರೆ ಆ OFC cable ಸರ್ಕಾರಿ ರಸ್ತೆಯಲ್ಲಿ ಅಗಿಬೇಕಾಗುತ್ತೆ. ಹಾಗಾಗಿ ನಮ್ಮ ಪಟ್ಟಣ ಪಂಚಾಯತಿ ಪರ್ಮಿಷನ್ ಅನ್ನ ತಗೋಬೇಕು ಅಂತ ಹೇಳಿ ಆಕೆಯ ಚೇಲಗಳನ್ನ ಬಿಟ್ಟು ಈ ಒಂದು ಡೀಲ್ಗೆ ಒಪ್ಪಿಸಿರ್ತಕ್ಕಂಥದ್ದು. ಹಾಗಾಗಿ ನೇರವಾಗಿ ಬಂದಂತಹ ವಿಷ್ಣು ಕಾಂಟ್ರಾಕ್ಟರ್ ಯಾರಿದ್ದಾರೆ, ಈತ ನಮ್ಮ ಕೈಲಿ ಅಷ್ಟಾಗಲ್ಲ, ಅದ್ರಲ್ಲಿ ಬರೋದು ಬರೀ 12 ಲಕ್ಷ ಅಷ್ಟೇ, ಅದ್ರಲ್ಲಿ ನಿಮ್ಗೆ 4 ಲಕ್ಷ ಕೊಟ್ಬಿಟ್ರೆ ನನ್ಗೇನು ಸಿಗಲ್ಲ ಅಂತ ಹೇಳಿ ಕೂಡ ಪರಿಪರಿಯಾಗಿ ಬೇಡ್ಕೊಳ್ಳೋಂಥದ್ದು. ಆದ್ರೂ ಕೂಡ ಈಕೆ ಬಿಡದೇನೆ ಇಲ್ಲ ನೀವು ಇಷ್ಟು ಕೊಡ್ಲೇಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ. ಅದು ಕೊನೆಗೆ 3.5 ಲಕ್ಷಕ್ಕೆ ಫಿಕ್ಸ್ ಆಗುವಂತದ್ದು. ಈ ಒಂದು ಡೀಲ್ ಅನ್ನು ಕೂಡ ವಿಷ್ಣು ಅವರು ತಮ್ಮ ಮೊಬೈಲ್ ನಲ್ಲೇ ಸೆರೆ ಹಿಡಿದು ಈಗ ಬಹಿರಂಗಗೊಳಿಸಿರ್ತಕ್ಕಂಥದ್ದು ದಿವ್ಯಾ. ಹಾಗಾಗಿ ಈಕೆ ಅಂದ್ರೆ ಶ್ವೇತಾಬಾಯಿ ಅವರು ಎಲ್ಲೋದ್ರು ಈಗೇನನ್ನ ಅಂದ್ರೆ ಮಹಿಳೆಯರಿಗೆ ಒಂದ್ ರೀತಿ ಗೌರವ, ಎಲ್ಲೋದ್ರು ಕೂಡ ಗೌರವ ಇರ್ತದೆ, ಅದರಲ್ಲೂ ಕೂಡ ಸರ್ಕಾರಿ ಕೆಲಸದಲ್ಲಿದ್ರೆ ಒಂದು ಗೌರವ ಇರ್ತದೆ.
ಓಕೆ
ಇದನ್ನ ಸ್ವಯಂಕೃತವಾಗಿನೇ ಈಕೆನ ಹಾಳು ಮಾಡ್ಕೊಳ್ತಿದ್ದಾರೆ ಅನ್ನೋದು ಕೂಡ ಪ್ರಶ್ನೆಯಾಗಿ ಉಳಿದಿರ್ತಕ್ಕಂಥದ್ದು ದಿವ್ಯಾ.
ಮೂರ್ತಿ, ಇದೇ ಮೊದಲಲ್ಲ ಅನ್ನೋದಾದರೆ ಹಿಂದಿನ ಪ್ರಕರಣಗಳಿಗೆ ಸಾಕ್ಷಿ ಇಲ್ಲ ಅಂತಾಯ್ತು. ಸೊ ಇಂಥ ಪ್ರಕರಣಗಳಾಗ್ತಿದೆ ಅನ್ನೋದಾದರೆ ಯಾಕೆ ಕ್ರಮ ತಗೊಂಡಿಲ್ಲ? ಕಡೆ ಪಕ್ಷ ಅಮಾನತಾದರೂ ಮಾಡಬೇಕಲ್ಲ, ಅಂಥ ಕ್ರಮಗಳೇನಾದರೂ ಆಗ್ತಿದಾವ ಅಂತ. ಮತ್ತು ಲಂಚ ಕೊಡೋದು ತಪ್ಪು, ತಗೊಳ್ಳೋದು ತಪ್ಪು, ಕಾಂಟ್ರಾಕ್ಟರ್ ವಿಷ್ಣುದು ತಪ್ಪು. ಹಾಗಾಗಿ ಕಟ್ಟುನಿಟ್ಟಿನ ಕ್ರಮ ಆಗಬೇಕು ಮೂರ್ತಿ.
ಖಂಡಿತ ಖಂಡಿತ ದಿವ್ಯಾ, ಈ ಹಿಂದೆ ನಡೆದಂತ ಪ್ರಕರಣಗಳಿಗೆ ಸಾಕ್ಷಿಗಳು ಇತ್ತು ಕೂಡ. ಹಾಗಾಗಿ ಸಾಕ್ಷಿಗಳು ಸಿಕ್ಕಿದ್ದ ಹಿನ್ನೆಲೆಯಲ್ಲಿ ಅಮಾನತು ಮಾಡಬಾರ್ದು, ಹೋದ್ರೆ ಹೋಗ್ಲಿ ಒಂದು ಹೆಣ್ಮಗಳು ಅಂತ ಹೇಳಿ ಕೂಡ ಟ್ರಾನ್ಸ್ಫರ್ ಅನ್ನ ಮಾಡ್ತಕ್ಕಂಥದ್ದು. ಆ ಒಂದು ವಿಚಾರ ಚಂದಾಪುರ ಕಸದ ವಿಚಾರದಲ್ಲಿ ಒಂದು ಪ್ರಕರಣ ನಡೀತದೆ. ರವಿ ಅನ್ನೋರು ಕೂಡ ಒಂದು ಈಕೆ ರವಿ ಅನ್ನೋರ ಹತ್ರ ಒಂದು ಲಂಚದ ಬೇಡಿಕೆಯನ್ನು ಕೂಡ ಇಡ್ತಾರೆ. ಆದ್ರೆ ಅಲ್ಲಿ ಸಿಗಾಕೊಂಡಂತ ಸಂದರ್ಭದಲ್ಲಿ ಅಲ್ಲಿನ ಖುದ್ದು ಶಾಸಕರೇ ಈಕೆ ಸವಾಸ ಬೇಡ ಅಂತ ಹೇಳಿ ಇಲ್ಲಿಂದ ಎತ್ತಂಗಡಿ ಮಾಡ್ತಕ್ಕಂಥದ್ದು ಹಾರೋಹಳ್ಳಿಗೆ. ಆದ್ರೂ ಅಲ್ಲೂ ಹೋದಂತಹ ಹೆಣ್ಮಗಳು, ಅಂದ್ರೆ ಅಲ್ಲೂ ಕೂಡ ಅವರು ಒಂದು ಹೆಣ್ಮಗಳು ಅನ್ನೋ ಕನ್ಸರ್ನ್ ಅನ್ನು ಕೂಡ ತೋರಿಸ್ತಾರೆ. ಆದ್ರೆ ಇದನ್ನೇ ಒಂದು ಬಂಡವಾಳವನ್ನಾಗಿ ಮಾಡ್ಕೊಂಡಂತಹ ಶ್ವೇತಾಬಾಯಿ ಅವರು ಮತ್ತೆ ತಮ್ಮ ಚಾಳಿಯನ್ನು ಶುರು ಮಾಡಿರ್ತಕ್ಕಂಥದ್ದು. ನೀವ್ ಹೇಳ್ದಂಗೆ ಲಂಚ ಕೊಡೋದು ತಪ್ಪೆ, ಆದ್ರೆ ಇವರು ಲಂಚ ಕೊಡ್ತೀವಿ ಅಂತಾನೂ ಹೇಳಿರ್ಲಿಲ್ಲ. ಇವರೇ ಖುದ್ದು ಅಂದ್ರೆ ಕೆಲಸ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಹೋಗಿ ಕೆಲಸವನ್ನ ನಿಲ್ಲಿಸಿ ನಿಮ್ ಕಾಂಟ್ರಾಕ್ಟರ್ ಯಾರು ನಮ್ಮನ್ನ ಆಫೀಸ್ ಬರಕ್ಕೆ ಹೇಳಿ ನಮ್ ಪರ್ಮಿಷನ್ ತಗೋಬೇಕು ಅಂತ ಹೇಳಿ ಇವರೇ ಒತ್ತಾಯ ಮಾಡಿರ್ತಕ್ಕಂಥದ್ದು ಕೂಡ ವಿಷ್ಣು ಅವರು ತಿಳಿಸಿರ್ತಕ್ಕಂಥದ್ದು. ಹಾಗಾಗಿ ಹೋಗಿ ಅವ್ರ ಹತ್ರ ಪರ್ಮಿಷನ್ ಕೇಳೋ ವಿಚಾರವಾಗಿ ಪರ್ಮಿಷನ್ ಕೇಳಿದಾಗ ಈ ಒಂದು ಲಂಚಾವತಾರ ನಮ್ಗೆ ಲಂಚದ ಬೇಡಿಕೆ ಇಟ್ಟಿರ್ತಕ್ಕಂಥದ್ದು ದಿವ್ಯಾ. ಹಾಗಾಗಿ ವಿಧಿ ಇಲ್ಲದೇನೆ ವಿಷ್ಣುರವರು ಸರಿ ಆಯ್ತು ಅಂತೇಳಿ ಒಪ್ಕೊಂಡು ಒಂದು ವಿಡಿಯೋವನ್ನು ಕೂಡ ಕವರೇಜ್ ಮಾಡ್ಕೊಂಡು ಈಗ ಬಹಿರಂಗಗೊಳಿಸಿರ್ತಕ್ಕಂಥದ್ದು ದಿವ್ಯಾ.
ಓಕೆ, Thank you ನಿಮ್ಮೆಲ್ಲ ಮಾಹಿತಿಗಾಗಿ ಮೂರ್ತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.